ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಪಂಚಲೋಹದಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಪರ್ ಪೀಸ್ ಅಂತೂ ನಾವು ಕೊಡೋದಲ್ಲ, ತ್ರೀ ಪೀಸ್ ತೊಗೊಂಡ್ರೆ ತ್ರೀ ಸಿಕ್ಸ್ಟಿ ಆಗುತ್ತೆ. ಅದ್ರ ಮೇಲೆ ಎಕ್ಸ್ಟ್ರಾ ಪೀಸ್ ಬೇಕಂದರೆ ಅದಕ್ಕೆ ನಾವು ಹಂಡ್ರೆಡ್ ರುಪೀಸ್ ಹಾಕಿ ಕೊಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿದೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ, ಸ್ಕ್ರೀನ್ ಮೇಲೆ ನಾವು ನಂಬರ್ ಕೂಡ ಕೊಟ್ಟಿದ್ದೇವೆ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಕಲರ್ ನೋಡಿ, ಅದರಲ್ಲಿ ನೋಡಿ ಸ್ಟೋನ್ ಇದ್ದಾವೆ, ಆಮೇಲೆ ಕೆಳಗಡೆ ಪರ್ಲ್ಸ್ ಇದ್ದಾವೆ. ಕಲರ್ಸ್ ಅಂತೂ ಯಾವ ಕಲರ್ಸ್ ಬೇಕು ನಿಮಗೆ ಕೇಳಿದರೆ ನಾವು ಆ ಕಲರ್ಸು ನಿಮಗೆ ತೋರಿಸ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಫಸ್ಟ್ ಒನ್ ನೋಡಿ ಕೆಂಪಿದೆ, ಆಮೇಲೆ ಚಾಕ್ಲೇಟ್ ಇದೆ, ಆಮೇಲೆ ನೋಡಿ ಗ್ರೀನ್ ಇದೆ, ನೆಕ್ಸ್ಟು ಬ್ಲ್ಯಾಕ್ ಇದೆ, ವೈಟ್ ಇದೆ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ ತುಂಬ ಚೆನ್ನಾಗಿದೆ. ಇದು ಇಯರಿಂಗ್ಸ್ ಬಂದ್ಬಿಟ್ಟು ತಿರುಪ ಇದೆ ನೋಡಿ, ಪುಷಪ್ ಅಂತೂ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ರೆಗ್ಯುಲರಾಗಿ ಯೂಸ್ ಮಾಡೋಕ್ಕಂತೂ ತುಂಬ ಸಖತ್ತಾಗಿ ಕಾಣುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ನೋಡಿ ಅಷ್ಟೇ ಚೆನ್ನಾಗಿ ಕಾಣುತ್ತೆ, ದೊಡ್ಡವರಿಗೂ ಕೂಡ ಚೆನ್ನಾಗಿ ಕಾಣುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನೀವು ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಮೇಲೆ ಕೊಟ್ಟಿದ್ದೆ ಸ್ಕ್ರೀನ್ ಮೇಲೆ, ನೀವು ಆರ್ಡರ್ ಕೂಡ ಮಾಡಬಹುದು ನೋಡಿ. ನೆಕ್ಸ್ಟ್ ಬಂದು ನೋಡಿ ಚಾಂದ್ ಬಾಲಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಟೂ ನೈಂಟಿ ನೈನ್ ಅಂತ ಹೇಳ್ಬೋದು, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡಿ. ಕೆಳಗಡೆ ಕೊಟ್ಟಿರುವಂಥ ಕ್ರಿಸ್ಟಲ್ ಬೀಡ್ಸ್ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದ್ದಾವೆ. ವೈಟ್ ಇದೆ, ಗ್ರೀನ್ ಇದೆ, ಬ್ಲ್ಯಾಕ್ ಇದೆ. ಇದು ಬಂದ್ಬಿಟ್ಟು ನೋಡಿ ಕೆಳಗಡೆ ಮಲ್ಟಿ ಕಲರ್ ಕೂಡ ಇದೆ ನೋಡಿ. ಇದು ಬಂದ್ಬಿಟ್ಟು ತಿರುಪ ಇದೆ ನೋಡಿ, ಪುಷಪ್ ಅಂತೂ ಇಲ್ಲ ಇಯರಿಂಗ್ಸಿಗೆ ನೋಡಿ. ವೈಟ್ ಕಾಂಬಿನೇಷನ್ ಇದೆ, ಗ್ರೀನ್ ಕಾಂಬಿನೇಷನ್ ಇದೆ, ಬ್ಲ್ಯಾಕ್ ಕಾಂಬಿನೇಷನ್ ಇದೆ. ಎಷ್ಟು ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. Just two ninety nine rupees ಅಂತಲೇ ಹೇಳ್ಬೋದು. ಫ್ರೀ ಶಿಪ್ಪಿಂಗ್ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾನು ಎಷ್ಟು ಚೆನ್ನಾಗಿದೆ ತೋರಿಸ್ತಾ ಇದೆ ನೋಡಿ ಈ ನಕ್ಲೆಸನ್ನು. ಪಂಚಲೋಹದ ನಕ್ಲೆಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ವಿತ್ ಇಯರಿಂಗ್ಸ್ ಫ್ರೀ ಇದೆ ನೋಡಿ, ಸೆವೆಂಟಿ ನೈಂಟಿ ನೈನ್ ಅಂತ ಹೇಳ್ಬೋದು. Seven ninety nine with free shipping ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ. ಇದು ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಪುಷಪ್ ಇದೆ, ಥ್ರೆಡ್ಸ್ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ನೋಡಿ, ಅದರಲ್ಲಿರೋ ಸ್ಟೋನ್ ನೋಡಿರಿ, ಕಲರ್ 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 ಇದ್ದಾವೆ ಸ್ಟೋನ್, ಸಖತ್ತಾಗಿದೆ. ಚೈನ್ ಬಂದ್ಬಿಟ್ಟು ನೋಡಿ ಎಲೆ ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಕೆಳಗಡೆ ಎಲ್ಲ ಪರ್ಲ್ಸ್ ಹಾಕಿದ್ದಾರೆ, ಅದು ಇನ್ನೂ ಲುಕ್ ಕಾಣ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ನೆಲ್ಲಿಕಾಯಿ ಡಿಸೈನ್ಸ್ ಇದ್ದಾವೆ ನೋಡಿ. ಕೆಳಗಡೆ ಡಮರುಗ ಸ್ಟೋನಲ್ಲಿ ಆಗಿರುವಂಥ ಡಿಸೈನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಆರ್ಡ್ರ್ ಕೂಡ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಸೇಮ್ ಬಂಗಾರದ ಹಾಗೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ ನಾನು ಕೆಂಪು ಜ್ಯುವೆಲರಿ ಅಂತಲೇ ಹೇಳ್ಬೋದು, ಕೆಂಪು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದು ಬಂಗಾರದ ವಾಟರ್ ಪ್ರೂಫ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ವಾಟರ್ ಪ್ರೂಫ್ ಕೂಡ ಇದೆ. ನೀವು ರೆಗ್ಯುಲರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಕೆಂಪು ಜ್ಯುವೆಲರಿ ಅಂತ ಹೇಳ್ಬೋದು, ಕೆಂಪು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಸ್ಟೋನ್ ಬಂದ್ಬಿಟ್ಟು ನೋಡಿ, ಇದು ಬಂಗಾರಕ್ಕೆ ಏನು ಯೂಸ್ ಮಾಡ್ತಾರಲ್ಲ ಅದೇ ಸ್ಟೋನನ್ನೇ ಯೂಸ್ ಮಾಡುವಂಥದ್ದು ಸ್ಟೋನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಇದು ಅಮೌಂಟ್ ಬಂದ್ಬಿಟ್ಟು ನೋಡಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತಲೇ ಹೇಳ್ಬೋದು. ಯಾಕಂದರೆ ವಾರಂಟಿ ಕೂಡ ಇದೆ. ಆಮೇಲೆ ಹತ್ತು ವರ್ಷ ಹಾಕೊಂಡ್ರೆ ಏನೂ ಆಗಲ್ಲ ನಕ್ಲೆಸ್ ನೋಡಿ. ಇದೊಂದು ನಕ್ಲೆಸ್ ಹಾಕೊಂಡ್ಬಿಟ್ರೆ ಸಾಕು, ಫುಲ್ಲು ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಅಂತಾರಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆ ಅಂದರೆ ಲಕ್ಷ್ಮೀ ಡಿಸೈನ್ಸ್ ಎದ್ದು ಹೊಳಿತಾ ಇದೆ ನೋಡಿ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಎಲ್ಲ ಗೋಲ್ಡ್ ಬೀಡ್ಸ್ ಹಾಕಿದರೆ ತುಂಬ ಸಖತ್ತಾಗಿದೆ ನೋಡಿ. ಮೆರೂನ್ ಕಲರ್ ಸ್ಟೋನ್ ಇರೋದ್ರಿಂದ ತುಂಬ ಲುಕ್ ಕಾಣ್ತಿದೆ ಅಂತಲೇ ಹೇಳ್ಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಇದು ಹತ್ತು ವರ್ಷ ವಾರಂಟಿ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ಚೈನ್ ಇಲ್ಲ ನೋಡಿ, ದಾರ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನವಿಲಿನ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಕೆಳಗಡೆದೆಲ್ಲ ಶಂಖದ ಶೇಪಲ್ಲಿದೆ, ಮೇಲ್ಗಡೆ ಎಲ್ಲ ನವಿಲಿನ ಡಿಸೈನ್ಸ್ ಇದೆ. ಇದು ಬಂದ್ಬಿಟ್ಟು ನೋಡಿ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಸ್ಟೋನಲ್ಲೇ ಇದೆ ನೋಡಿ, ಪೂರ್ತಿ ಎಲ್ಲ ಡಿಸೈನ್ ಸ್ಟೋನಲ್ಲಿದೆ. ಟೂ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ನೆಕ್ಲೆಸ್ ಅಂತ ಹೇಳ್ಬೋದು. ಕೆಳಗಡೆ ಎಲ್ಲ ವೈಟ್ ಪರ್ಲ್ಸ್ ಕೊಟ್ಟಿದ್ದಾರೆ, ಮೇಲ್ಗಡೆ ಇಯರಿಂಗ್ಸ್ ಕೂಡ ವೈಟ್ ಪರ್ಲ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಲುಕ್ ಕಾಣುತ್ತೆ. ವೈಟ್ ಪರ್ಲ್ಸ್ ಎದಕ್ಕೆ ಕೊಟ್ಟಿರ್ತಾರಲ್ಲ ಅದು ತುಂಬ ಲುಕ್ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಮಲ್ಟಿ ಕಲರ್ಸ್ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಸ್ಟೋನ್ ನೋಡಿ, ಮಲ್ಟಿ ಕಲರ್ ಸ್ಟೋನೇ ಇದ್ದಾವೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೆಂಟ್ರಲ್ ಡ್ರಾಪ್ಸ್ ನೋಡಿ, ಅದರಲ್ಲೆಲ್ಲ ವೈಟ್ ಹಾಕಿದರೆ ಕೆಳಗಡೆ ಎಲ್ಲ ಮೆರೂನ್ ಕಲರ್ ಇದೆ, ಎಷ್ಟು ಲುಕ್ ಕಾಣ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಇದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಅಂತ ಹೇಳ್ಬೋದು ನೋಡಿ. ಹಿಂದ್ಗಡೆ ನಿಮಗೆ ಅಡ್ಜಸ್ಟ್ಮೆಂಟ್ ಸ್ಮಾಲ್ ಸ ಚೈನ್ ಬೇಕಂದರೆ ಸ್ಮಾಲ್ ಚೈನ್ ಹಾಕಿ ಕೊಡ್ತೀವಿ. ಆಮೇಲೆ ಇಲ್ಲ ನಮ್ಗೆ ಲಾಂಗ್ ಬೇಕಂದರೆ ಲಾಂಗ್ ಕೂಡ ಹಾಕಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ಸ್ ಇಲ್ಲ ನೋಡಿ, ಎಷ್ಟು ಲುಕ್ ಕಾಣ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನಾವು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಲಾಂಗ್ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಅದರಲ್ಲಿರುವಂಥ ಎಲೆ ಸರ ಅಂತಲೇ ಹೇಳ್ಬೋದು ನೋಡಿ, ಎಲೆ ಪೂರ್ತಿ ಎಲ್ಲ ಎಲೆ ಡಿಸೈನ್ಸ್ ಇದೆ. ಸೈಡಿಗೆಲ್ಲ ವೈಟ್ ಪರ್ಲ್ಸ್ ಇದ್ದಾವೆ. ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಅದೊಂಥರ ತಬಲಾ ಶೇಪಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೆಂಟ್ರಲ್ಲಿ ಎರಡು ಎಲೆ ಇದೆ, ಆಮೇಲೆ ತಬಲಾ ಶೇಪಲ್ಲಿದೆ. ಕೆಳಗಡೆ ನೋಡಿ ವೈಟ್ ಪರ್ಲ್ಸ್ ಕೊಟ್ಟಿದ್ದಾರೆ. ಗ್ರೀನು ಮತ್ತು ಮೆರೂನ್ ಕಲರ್ ಅಂತೂ ತುಂಬ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ. ಆಮೇಲೆ ಗ್ರೀನ್ ಕಲರ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೆಂಟ್ರಲೆಲ್ಲ ಒಂದೊಂದು ಗ್ರೀನು, ಆ ಎಲೆಗೆಲ್ಲ ಮೆರೂನ್ ಕಲರ್, ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ, ಕೆಳಗಡೆಲ್ಲ ಪರ್ಲ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ವೈಟ್ ಪರ್ಲ್ಸು ತುಂಬ ಚೆನ್ನಾಗಿದೆ ನೋಡಿ. ಅದು ಕೆಳಗಡೆ ಪದಕ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೇಲ್ಗಡೆ ಇರುವಂಥ ಶೇಪ್, ಕೆಳಗಡೆ ಇರುವಂಥ ಶೇಪ್ ಎರಡು ಸೇಮ್ ಇದೆ. ಅದು ಸ್ಮಾಲ್, ಇದೊಂದು ದೊಡ್ಡದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಮೌಂಟ್ ಬಂದ್ಬಿಟ್ಟು ಒಂದು ಸಾವಿರದ ಐದುನೂರು ರೂಪಾಯಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ, ಇದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾ ಹಿಂದ್ಗಡೆ ಈ ಥರದ ಚೈನ್ ತೋರಿಸಿದ್ದೆ, ಆದರೆ ಲಾಕೆಟ್ ಚೇಂಜ್ ಇತ್ತು. ಈ ಲಾಕೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಈ ಲಾಕೆಟು. ನೀವು ಯಾವ ಥರ ಬೇಕಾದರೂ ಚೈನಿಗೆ ಯೂಸ್ ಮಾಡ್ಕೋಬೋದು. ಇದು ಗಣಪತಿ ಲಾಕೆಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾ ಹಿಂದ್ಗಡೆ ಇರುವಂತಹ ವಿಡಿಯೋದಲ್ಲಿ ದಿಲ್ ಶೇಪಲ್ಲಿರುವಂಥ ಲಾಕೆಟ್ ತೋರಿಸಿದ್ದೆ ನೋಡಿ. ಇದು ಬಂದ್ಬಿಟ್ಟು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ನೆಕ್ಲೆಸ್ ನೋಡಿ, ಸರ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಲಾಂಗ್ ಸರ. ಆಮೇಲೆ ಇಯರಿಂಗ್ಸ್ ನೋಡಿ, ಕ್ರಿಸ್ಟಲ್ ಬೀಡ್ಸ್ ಅಂತೂ ಎದ್ದು ಹೊಳಿತಾ ಇದೆ, ಸಖತ್ತಾಗಿ ಕೂಡ ಇದೆ ನೋಡಿ. ಕ್ರಿಸ್ಟಲ್ ಬೀಡ್ಸ್ ಅಂತಲೇ ಲುಕ್ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ನೋಡಿ, ನಾ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಇಯರಿಂಗ್ಸ್. ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಡೈಲಿ ವೇರಿಂಗ್ಸ್ ಅಂತೂ ಸಖತ್ತಾಗಿ ಕಾಣುತ್ತೆ. ಆಮೇಲೆ ಚಿಕ್ಕ ಮಕ್ಕಳಿಗೆಲ್ಲನೂ ಕೂಡ ನೀವು ರೆಗ್ಯುಲರಾಗಿ ಕೂಡ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಮಲ್ಟಿ ಕಲರ್ ಇದೆ, ಆಮೇಲೆ ಯೂನಿಕ್ ಕಲರ್ ಕೂಡ ಇದೆ ನೋಡಿ. ಬ್ಲ್ಯಾಕು, ವೈಟು, ಕ್ರೀಮ್ ಕಲರ್. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದಲ್ಲ, ಅದಕ್ಕೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನೋಡಿ.